ಯಶಸ್ಸು ಅಂತಕ್ಕಂಥದ್ದು ಕೇವಲ ಒಂದು ಗುರಿ ಅಲ್ಲ, ಅದು ನಮ್ಮ ಒಂದು ಪ್ರಯತ್ನದ ಪಯಣ. ಪ್ರತಿಯೊಬ್ಬರ ಜೀವನದಲ್ಲೂ ಯಶಸ್ಸು ಅಂತಕ್ಕಂಥದ್ದು ಮಹತ್ವದ ಒಂದು ಪಾತ್ರವನ್ನು ವಹಿಸ್ತದೆ. ಆದರೆ ಈ ಒಂದು ಯಶಸ್ಸು ಎಲ್ರಿಗಿಂತ ಒಂಥರ ಭಿನ್ನವಾಗಿರ್ತದೆ. ಕೆಲವರಿಗೆ ದೊಡ್ಡ ಹುದ್ದೆ, ಮತ್ತೊಬ್ಬರಿಗೆ ಸಂತೋಷ ಭರಿತವಾಗಿರ್ತಕ್ಕಂತಹ ಜೀವನ, ಇನ್ನು ಕೆಲವರಿಗೆ ತಮ್ಮದೇ ಆದಂತಹ ಕನಸನ್ನು ನನಸು ಮಾಡ್ಕೊಳ್ತಕ್ಕಂಥದ್ದು ಆ ಒಂದು ಸಂಭ್ರಮ. ಈ ಒಂದು ಸಾಧನೆ ಯಶಸ್ಸು ಅಂತಕ್ಕಂಥದ್ದು ಕೇವಲ ಒಂದು ಹಣ, ಹುದ್ದೆ ಮತ್ತು ಖ್ಯಾತಿ ಅಂತಕ್ಕಂಥದ್ದು ಮಾತ್ರ ಅಲ್ಲ, ಅದು ನಮ್ಮ ಪ್ರಗತಿ, ಶ್ರಮ ಹಾಗೂ ನಿರಂತರ ಒಂದು ಕಲಿಕೆಯ ಪ್ರತಿಫಲ ಅಂತ ಹೇಳ್ಬೋದು. ಈ ಯಶಸ್ಸು ಸಿಗಲಿಕ್ಕೆ ಮೂರು ಒಂದು ಪ್ರಮುಖ ಗುಣಗಳ ಅಗತ್ಯತೆ ಬೇಕಾಗಿದೆ. ಬದುಕಿನಲ್ಲಿ ನಾವು ಸಾಧನೆ ಮಾಡಬೇಕು, ಯಶಸ್ಸನ್ನು ಸಾಧಿಸ್ಬೇಕಪ್ಪ ಅಂತಂದರೆ ಕೆಲವು ಸೂತ್ರಗಳು ಇವ್ ಇದ್ದಾವೆ. ಏನಪ್ಪ ಮೊದಲನೇದಾಗಿ ಅಂತಂದರೆ ಆತ್ಮವಿಶ್ವಾಸ ಇರಬೇಕು ನಮಗೆ, ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಕರೀತಾರೆ. ನಮ್ಮ ಬಗ್ಗೆ ನಮಗೆ ನಂಬಿಕೆ ಇರಬೇಕು, ಆತ್ಮವಿಶ್ವಾಸ ಇರಬೇಕು. ನೋಡಿ, ಒಂದು ಹಳ್ಳಿ ಹೋಟೆಲ್ನಲ್ಲಿ ಮೊದಲು ಬಾರಿಗೆ ಒಬ್ಬ ಯುವಕ ಟೀ ಮಾಡ್ತಿರ್ ಮಾಡಬೇಕು ಅಂತ ಹೇಳಿಬಿಟ್ಟು ಒಬ್ಬ ಮಾಲೀಕನ ಬಳಿ ಕೇಳ್ತಾನೆ, ನಾನು ಟೀ ಅಂಗಡೀಲಿ ಕೆಲಸ ಮಾಡೋಕ್ಕೆ ಇಟ್ಕೊಳ್ತೀರಾ ಅಂತ ಹೇಳಿಬಿಟ್ಟು. ಮತ್ತು ಹುಡುಗನ ಕೇಳ್ತಾರೆ, ನಿಂಗೆ ಟೀ ಮಾಡೋಕ್ಕೆ ಬರ್ತದೇನೋ ಅಂತಂದು. ಸರ್ ಮಾಡ್ತೀನಿ, ಹದಿನೈದು ವರ್ಷದಿಂದ ಟೀ ಮಾಡ್ತಾ ಇದ್ದೀನಿ ಅಂತ ಆತ್ಮವಿಶ್ವಾಸದಿಂದ ಹೇಳ್ತಾನೆ. ಅವ್ನು ಬರೀ ಮನೇಲಿ ಮಾಡ್ತಿರ್ತಾನೆ, ಹೋಟ್ಲಲ್ಲಿ ಮಾಡ್ತಿರಲ್ಲ. ಬಟ್ ಆ ಥರ ಆತ್ಮವಿಶ್ವಾಸ ಮಾಡೇ ಮಾಡ್ತೀನಿ ಅಂತ ಅವನಿಗಿರ್ತದೆ. ಹಾಂ, ಯಾಕಪ್ಪ ಅಂತಂದರೆ ನನಗೆ ಆತ್ ಬರ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿಬಿಟ್ರೆ ಅವರು ಎಲ್ಲಿ ಕೆಲಸ ಕೊಡಲ್ವೇನೋ ಅನ್ನೋದು ಒಂದು ಇದರಿಂದ ಆ ಥರ ಹೇಳ್ತಾನೆ. ಇದರಿಂದ ನಾವು ಹೊಸ್ದಾಗಿ ಏನಾದರೂ ಪ್ರಾರಂಭ ಮಾಡಬೇಕು ಅಂತಂದರೆ ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸ ಅಂತಕ್ಕಂಥದ್ದು ಇರಲೇಬೇಕು ಅಂತಕ್ಕಂಥದ್ದು. ಈಗ ನಾವು ಯಾವಾಗಲೂ ನಿರಂತರವಾಗಿ ಜೀವನದಲ್ಲಿ ಹೊಸದನ್ನು ಕಲಿತಾನೇ ಇರಬೇಕು. ಕಂಟಿನ್ಯೂಸ್ ಲರ್ನಿಂಗ್ ಪ್ರೋಸೆಸ್ ಅಂತ ಹೇಳ್ತಾರೆ. ಹೊಸ ಜ್ಞಾನ ಒಂದು ಬೇಕೇ ಬೇಕು. ಇವತ್ತಿನ ಕಾಲದಲ್ಲಿ ಕಲಿಕೆ ಅಂತಕ್ಕಂಥದ್ದು ತುಂಬಾ ಮುಖ್ಯ. ಏನಪ್ಪ ಅಂತಂದರೆ ಮನೆ ಕೆಲಸದವರು ಒಬ್ಬ ಅಕ್ಕ, ಮನೆ ಕೆಲಸದ ಅಕ್ಕ ಇರ್ತಾರೆ, ಅವರಿಗೆ ಕರೆದುಕೊಂಡು ಹೋಗಿ ಆ ಒಬ್ಬ ಮನೆ ಕೆಲಸದ ಯಜಮಾನ್ರು ಇರ್ತಾರಲ್ಲ, ಕೆಲ್ ಕೆಲಸಕ್ಕೆ ಇಟ್ಕೊಂಡಿರೋ ಒಂದು ಯಜಮಾನರು, ಅವರಿಗೆ ಹೊಸ ಆ್ಯಂಡ್ರಾಯ್ಡ್ ಮೊಬೈಲ್ ಕೊಡಿಸ್ತಾರೆ. ಅದಕ್ಕೆ ಸರ್ ನಂಗೆ ಇದು ಬಳಸೋಕೆ ಬರಲ್ಲ, ನಾನು ಓದಿರೋದೇ ಹತ್ತನೇ ಕ್ಲಾಸು, ಹೆಂಗೆ ಬಳಸೋದು ಅಂತ ಆ ಯಜಮಾನನ ಮಗನಿಗೆ ಆ ಕೆಲಸ ಮಾಡೋ ಅಕ್ಕ ಹೇಳ್ತಾರೆ. ಆವಾಗ ಈ ಫೋನ್ ಹೆಂಗೆ ಯೂಸ್ ಮಾಡೋದು ನಂಗೆ ಗೊತ್ತಿಲ್ವಲ್ಲ ಅಂತ ಹೇಳ್ತಾರೆ. ಆದರೆ ಆ ಯಜಮಾನ್ರ ಮಗ ಹೇಳ್ತಾನೆ, ಅಕ್ಕ ಯೂಟ್ಯೂಬ್ ಅಂತ ಇದೆ ಅಲ್ಲಿ, ಅದೆಲ್ಲ ನೋಡಿ ಕಲಿ, ಎಲ್ಲನೂ ಗೊತ್ತಾಗ್ತಿದೆ ಅಂತ ಹೇಳ್ತಾನೆ. ತಂತ್ರಜ್ಞಾನ ನಮಗೆ ಏನು ಬೇಕಾದ ಕಲ್ಸಿ ಹೋಗ್ಬಿಡ್ತದೆ. ನಾವು ಹೊಸದನ್ನು ಕಲೀದೇ ಹೋದರೆ ತಂತ್ರಜ್ಞಾನವೇ ನಮ್ಮನ್ನು ಹಿಂದಕ್ಕೆ ತಳ್ಳಿಬಿಡ್ತದೆ. ಎಲ್ಲಿಯೂ ನಿಲ್ಲದೆ ಹೊಸದು ಕಲಿಯಲು ನಾವೆಲ್ಲ ಸಿದ್ಧರಾಗಬೇಕು. ಪ್ರಪಂಚದಲ್ಲಿ ಬೆಳಿಲಿಕ್ಕೆ ಕಲಿಕೆ ಅಂತಕ್ಕಂಥದ್ದು ತುಂಬಾ ಮುಖ್ಯವಾದ ಪಾತ್ರ ವಹಿಸ್ತದೆ. ಮತ್ತು ಸಹನಶೀಲತೆ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಅನಿಸ್ತದೆ. ಒಮ್ಮೆ ಸೋತ್ರೆ ನೀವು ಮತ್ತೆ ಪ್ರಯತ್ನ ಮಾಡಲೇಬೇಕು. ಪೇಷನ್ಸ್ನ ಯಾವತ್ತೂ ಕಳ್ಕೊಬಾರ್ದು.
ಚಿಕನ್ ಬಿರಿಯಾನಿ ಮಾಡಬೇಕು ಅಂತಕ್ಕಂಥ ಆಸೆಯಿಂದ ಮಹೇಶ ಅಂತಕ್ಕಂಥವನು ತಾಯಿಯ ಸಹಾಯ ಇಲ್ಲದೆ ಯೂಟ್ಯೂಬ್ ನೋಡಿ ನಾನು ಇವತ್ತು ಬಿರಿಯಾನಿ ಮಾಡ್ತೀನಿ ಅಮ್ಮ ಅಂತ ಹೇಳ್ತಾನೆ. ಮೊದಲ ಪ್ರಯತ್ನ ಮಾಡ್ತಾನೆ, ಅದು ಡಬ್ಬ ಥರ ಆಗಿರ್ತದೆ. ಎರಡನೇ ಪ್ರಯತ್ನ ಮಾಡ್ತಾನೆ, ಬಿರಿಯಾನಿ ಬದಲು ಅದು ಹುಳಿ ಚಿತ್ರಾನ್ನ ಥರ ಆಗಿಬಿಡ್ತದೆ. ಆದರೆ ಮೂರನೇ ಪ್ರಯತ್ನದಲ್ಲಿ ಒಳ್ಳೆ ಬಿರಿಯಾನಿ ಚೆನ್ನಾಗಿ ಆಗಿಬಿಡ್ತದೆ. ಯಾವುದೇ ಒಂದು ವಿಚಾರ ತಗೊಳ್ಳಿ, ತಕ್ಷಣ ಯಶಸ್ಸು ಯಾರಿಗೂ ಸಿಗಲ್ಲ. ಮತ್ತೆ ಮತ್ತೆ ನಾವು ಪ್ರಯತ್ನ ಮಾಡಬೇಕು, ಅದರಿಂದ ನಮಗೆ ಯಶಸ್ಸು ಅಂತಕ್ಕಂಥದ್ದು ಖಚಿತವಾಗಿರ್ತದೆ. ಅಂತಿಮವಾಗಿ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂತಂದರೆ, ಮೊದಲು ನಿಮ್ಮ ಬಗ್ಗೆ ನೀವು ನಂಬಿಕೆಯನ್ನು ಇಟ್ಕೊಳ್ಳಿ. ನಾನು ಮಾಡ್ತೀನಿ, ನನ್ನಿಂದ ಆಗ್ತದೆ, ನನ್ನಿಂದ ಎಲ್ಲವೂ ಸಾಧ್ಯ, ಆ ಥರ ಒಂದು ಸ್ಟ್ರಾಂಗ್ ಬಿಲೀವ್ಸ್ your self, ನಿಮ್ಮ ಬಗ್ಗೆ ನೀವು ನಂಬಿಕೆ ಇಟ್ಕೋಬೇಕಪ್ಪ. ಆಮೇಲೆ ಕಲಿಬೇಕು, ಹೊಸದನ್ನು ತಿಳಿದ್ರೆ ಇನ್ನೂ ಚುರುಕಾಗ್ತದೆ ಬುದ್ಧಿ. ಹೊಸದನ್ನು ಕಲಿಕೆ ಮಾಡ್ತಾ ಮಾಡ್ತಾ ನಾವು ಜೀವನದಲ್ಲಿ ಮುಂದೆ ಬರಲಿಕ್ಕೆ ಹೆಲ್ಪ್ ಆಗ್ತದೆ. ಹಾಗೆ ಮತ್ತೆ ಮತ್ತೆ ಪ್ರಯತ್ನಿಸಬೇಕು. ಸೋತ್ರೂ ಪರವಾಗಿಲ್ಲ, ಮತ್ತೆ ಪ್ರಯತ್ನಿಸೋಣ, ಗೆಲುವು ನಿಶ್ಚಿತ. ಯಾವುದೇ ಒಂದು ದೊಡ್ಡ ಸಾಧನೆಯು ಒಂದು ದಿನದಲ್ಲಿ ಆಗಲ್ಲ ರೀ. ನೀವು ದಿನಾಲು ಒಂದೊಂದು ಸ್ಟೆಪ್ಪು ಇಟ್ಕೋತಾ ಹೋಗಬೇಕು, ಒಂದೊಂದು ಹೆಜ್ಜೆ ಮುಂದೆ ಇಟ್ಕೋತಾ ಹೋದರೆ ಯಶಸ್ಸು ನಿಮಗೆ ಒಂದು ಲಕ್ ಥರ ಹೊಡಿತದೆ. ಬಟ್ ಸ್ಟೆಪ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಈ ಥರ ಜೀವನದಲ್ಲಿ ನಾವು ಮುಂದೆ ಬರಬೇಕಪ್ಪ ಅಂತಂದರೆ, ನಾನು ಮಾಡ್ತೀನಿ, ಕಲಿತೀನಿ, ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಒಂದು ಮೂರು ಅಂಶಗಳನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಮತ್ತು ನಾವೆಷ್ಟು ಬಾರಿ ಸೋತಿದ್ದೇವೆ ಎಂಬುದಕ್ಕಿಂತ ಎಷ್ಟು ಬಾರಿ ಪುನಃ ಎದ್ದು ನಿಂತಿದ್ದೇವೆ ಅಂತಕ್ಕಂಥ ಅದರ ಮೇಲೆ ನಮ್ಮ ಯಶಸ್ಸು ಅಂತಕ್ಕಂಥದ್ದು ಅವಲಂಬನೆ ಆಗಿರ್ತದೆ ಅಂತಕ್ಕಂಥದ್ದು ತಿಳಿದು ಬರ್.